ಕಾರ್ತಿಕ್ ವಿಷಯದಲ್ಲಿ ಗರಂ ಆದ ಕಿಚ್ಚ. ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಸುದೀಪ್ ಒಬ್ಬೊಬ್ಬರಿಗೆ ಕ್ಲಾಸ್ ತೆಗೆದುಕೊಳ್ಳೋಕೆ ಶುರು ಮಾಡಿದ್ದಾರೆ. ಕಿಚ್ಚನ ಬಾಯಿಗೆ ಮೊದಲು ಸಿಕ್ಕಿದ್ದು ಕಾರ್ತಿಕ್. ಶನಿ ಎಂಬ ಪದವನ್ನ ಬಳಸಿದ ಕಾರಣಕ್ಕಾಗಿ ಸುದೀಪ್ ಪ್ರಶ್ನೆ ಮಾಡ್ತಾರೆ. ಆ ಮಾತನ್ನ ತಾವು ಆಡೇ ಇಲ್ಲ, ಅದನ್ನ ಹೇಳಿದ್ದು ವರ್ತೂರ್ ಸಂತೋಷ್ ಅಂತ ಹೇಳ್ತಾರೆ ಕಾರ್ತಿಕ್. ನಾನು ಯಾವುದೇ ಕಾರಣಕ್ಕೂ ಸಂಗೀತಾಗೆ ಶನಿ ಅಂತ ಹೇಳಿಲ್ಲ, ಅದನ್ನ ಕಾರ್ತಿಕ್ ಅವರೇ ಹೇಳಿದ್ದು ಅಂತ ವರ್ತೂರು ಪ್ರತಿಪಾದಿಸ್ತಾರೆ. ಆದ್ರೆ ಅದನ್ನ ಒಪ್ಪೋದೇ ಇಲ್ಲ ಕಾರ್ತಿಕ್. ವರ್ತೂರು ಮತ್ತು ಕಾರ್ತಿಕ್ ಮಾತಿನ ಮಧ್ಯೆ ಬರುವ ತನಿಷಾ ಶನಿ ಎನ್ನುವ ಪದವನ್ನ ಕಾರ್ತಿಕ್ ಅವರೇ ಬಳಸಿದ್ದು ನಾನೇ ಕೇಳಿದ್ದೀನಿ ಅಂತ ವರ್ತೂರು ಪರವಾಗಿ ನಿಂತ್ಕೊಳ್ತಾರೆ. ವರ್ತೂರು ಮತ್ತು ತನಿಷಾ ಎಷ್ಟೇ ಹೇಳಿದ್ರೂ ಕಾರ್ತಿಕ್ ಒಪ್ಪೋದೇ ಇಲ್ಲ, ನಾನು ಆ ಪದವನ್ನ ಬಳಸಲೇ ಇಲ್ಲ ಅಂತ ವಾದ ಮಾಡ್ತಾರೆ. ಆಗ ಸುದೀಪ್ ಅವರು ಕಾರ್ತಿಕ್ ಮೇಲೆ ಗರಂ ಆಗಿ ನೀವೇ ಆ ಪದವನ್ನ ಬಳಸಿದ್ದು ಅಂತ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಇಂಥ ವಿಷಯದಲ್ಲಿ ನಾನು ಎಂಟ್ರಿ ಆಗಲ್ಲ, ಆದ್ರೆ ಬೇರೆಯವರನ್ನ ತುಳಿಯೋಕೆ ಬಿಡಲ್ಲ ಅಂತಾರೆ ಸುದೀಪ್. ಸಂಗೀತಾಗೆ ಶನಿ ಅಂತ ಹೇಳಿರುವ ವಿಚಾರವಾಗಿ ಕಿಚ್ಚನ ಪಂಚಾಯತಿಯಲ್ಲಿ ಜೋರಾಗಿ ಮಾತುಗಳಾಗಿದೆ. ಹೆಣ್ಮಕ್ಳಿಗೆ ಅವಮಾನ ಮಾಡಿದಾಗ್ಲೆಲ್ಲ ಕಿಚ್ಚ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಿಮ್ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಗೌರವ ಕೊಟ್ಟಂತೆ ಈ ಮನೆಯಲ್ಲಿ ಎಲ್ರಿಗೂ ಕೊಡಬೇಕು ಅಂತ ಸಾಕಷ್ಟು ಸಲ ವಾರ್ನ್ ಮಾಡಿದ್ದಾರೆ. ಆದ್ರೂ ಅವಮಾನಿಸುವಂತಹ ಘಟನೆಗಳು ನಡೀತಾನೆ ಇದೆ. ಹಾಗಾಗಿ ಕಿಚ್ಚ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸದ್ಯ ಶನಿ ಕಾರ್ತಿಕ್ ಹೆಗ್ಲೇರಿದ್ದಾನೆ. ಮಾತಿನ ಕಾರಣದಿಂದಾಗಿ ಕಿಚ್ಚನ ಪಂಚಾಯತಿ ಬಿಸಿ ಬಿಸಿ ಚರ್ಚೆಗೆ ಕಾರಣ ಆಗಿದೆ. ಈ ವಾರ ಮಾತಾಡಲೇಬೇಕಾದ ಸಾಕಷ್ಟು ವಿಷಯಗಳು ಬಿಗ್ ಬಾಸ್ ಮನೆಯಲ್ಲಿ ನಡೀತಿದೆ. ಒಂದು ವಿಚಾರವನ್ನ ಸದ್ಯ ಸುದೀಪ್ ತೆಗೆದುಕೊಂಡಿದ್ದಾರೆ. ಇನ್ಯಾವ ವಿಚಾರವನ್ನ ಕೆದಕಿ ಕಿಚ್ಚ ಪಾಠ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. Digital desk, public music.